टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಜಗದ್ಗುರುಗಳು ಬಹಳ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ, ಅದು ಸರಿ ಇಲ್ಲ, ಅದನ್ನ
ನೋಡಿ ನೋಡಿ
ಅವೈಜ್ಞಾನಿಕವಾಗಿದೆ ಅನ್ನೋದು.
ಒಪ್ಪುವಂತದ್ದಲ್ಲ, ಅದು ಮತ್ತೆ ಹೊಸದಾಗಿ ಮಾಡ್ಲಿ ಅನ್ನುವಂಥದ್ದು ಅಭಿಪ್ರಾಯ.
ಅಲ್ಲ, ಒಂದು ಒಂದು ಮಾತನ್ನು ನಾನು ಸ್ಪಷ್ಟಪಡಿಸ್ತೇನೆ, ದಯವಿಟ್ಟು ಅರ್ಥ ಮಾಡಿ. Press also I need your cooperation in this. ನಾ ಹೇಳಿದ್ದನ್ನು ಕೂಡ ಅರ್ಥ ಮಾಡ್ಕೊಳ್ಳಿ. ನಿನ್ನೆ ನಾನು ಹೇಳಿದ್ದೇನೆ ನೋಡಿ, ಈಗ ಕಾಂತರಾಜ್ ಅವರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ವರದಿಯನ್ನು ಏನು ಕೊಟ್ಟಿದ್ರು ಅದನ್ನು ರಾಜ್ಯ ಸರ್ಕಾರ ಕ್ಯಾಬಿನೆಟ್ನಲ್ಲಿ ಮಂತ್ರಿಗಳಿಗೆ ಕೊಟ್ಟು ಇದನ್ನು ಸ್ಟಡಿ ಮಾಡ್ರಪ್ಪ, ಇದನ್ನು ಹದಿನೇಳನೇ ತಾರೀಕಿನ ದಿವಸ ಇದ್ರ ಬಗ್ಗೆ ಚರ್ಚೆ ಮಾಡೋಣ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಆದರೆ ಪತ್ರಿಕೆಯಲ್ಲಿ ಈ ಊಹಾಪೋಹಗಳ ಮೇಲೆ ಜಾತಿವಾರಗಳು ಬರೆದಿದ್ದಾರೆ. ಅದು ಸತ್ಯ ಇರ್ಬೋದು, ಅಸತ್ಯ ಇರ್ಬೋದು. ಯಾಕಂದ್ರೆ ನಾನು ಆ ರಿಪೋರ್ಟ್ ನೋಡಿಲ್ಲ. ರಿಪೋರ್ಟ್ ಗೊತ್ತಿರೋದು ಯಾರಿಗೆ? ಫಸ್ಟ್ ಗೊತ್ತಿರೋದು ನಮ್ಮ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು, ಹಿಂದುಳಿದ ವರ್ಗದ ಮಂತ್ರಿಗಳು, ಅವ್ರಿಗೆ ಬರುತ್ತೆ. ಅವರು ಮುಖ್ಯಮಂತ್ರಿಗಳಿಗೆ ಕೊಟ್ಟಿರ್ತಾರೆ, ಗೊತ್ತಿರೋದು ಅವ್ರಿಗೆ. ಅದು ಸ್ಟಡಿ ಮಾಡಬೇಕು. ಅದೇನು ಇದು ಒಂದು ಹತ್ತು ಪೇಜಿನ ಪುಸ್ತಕ ಅಲ್ಲ ಅದು, it's A big volumes. ಅದಕ್ಕೆ ಅದು ನಾವು ತಿಳ್ಕೊಳ್ಳಾರ್ದೇ ಮಾತಾಡಬಾರ್ದು. ಅದಕ್ಕೆ ಏನಾಗಿದೆ ಅನ್ನೋದ್ರ ಬಗ್ಗೆ ಹದಿನೇಳನೇ ತಾರೀಕು ಅದ್ರ ಬಗ್ಗೆ ಓಪನ್ ಆಗಿ ಹೊಸದಾಗಿ ಕ್ಯಾಬಿನೆಟ್ ಚರ್ಚೆ ಮಾಡಿ, ತದನಂತರ ಮುಖ್ಯಮಂತ್ರಿಗಳು, ನಾನೀಗಾಗಲೇ ಹೇಳಿದ್ದೇನೆ, ನಮ್ಮ ಮುಖ್ಯಮಂತ್ರಿಗಳು ಈ ಸೋಷಿಯಲ್ ಸೋಷಿಯಲ್ ಇಂಜಿನಿಯರಿಂಗಲ್ಲಿ is A master. ಅವರು ಸಾಮಾಜಿಕ ನ್ಯಾಯ ಕೊಡಬೇಕನ್ನೋಂಥ ಉದ್ದೇಶ ಇದೆ ಹೊರತು ಯಾವುದೇ ಜಾತಿಗೆ ಯಾವುದೇ ಧರ್ಮಕ್ಕೆ ಅವರು ವಿರೋಧ ಮಾಡಬೇಕನ್ನೋದು ಮುಖ್ಯಮಂತ್ರಿಗಳ ಉದ್ದೇಶ ಇಲ್ಲ. ಯಾಕಂದ್ರೆ ನಾನು ಹತ್ತಿರದಿಂದ ಅವ್ರನ್ನ ನಾನು ಬಲ್ಲೆ. ಈ ನೆವರ್ ನೋಡಿ, ಅವರು ಯಾವಾಗಲೂ ಕೂಡ ಬಸವಣ್ಣನ ಬಗ್ಗೆ ಎಷ್ಟು ಮಹತ್ವ ಕೊಡ್ತಾರೆ, ಅಂಬೇಡ್ಕರ್ ಬಗ್ಗೆ ಮಹತ್ವ ಕೊಡ್ತಾರೆ. ಇದಕ್ಕೆ ಕಾರಣ ಅವರಲ್ಲಿರುವಂಥ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ. ಹೀಗಾಗಿ ಅವರೆಲ್ಲರಿಗೂ ನಮ್ಮ ಸರ್ಕಾರ, ಅದರಲ್ಲಿ ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ಸಮಾಜಕ್ಕೆ ಯಾವುದೇ ಜಾತಿಗೆ ವೈಯಕ್ತಿಕವಾಗಿ ವಿರೋಧ ಮಾಡಿ, is a is a good great man. ಆದರೆ ಕೆಲವು ಸಂದರ್ಭದಲ್ಲಿ ಅವು ತಪ್ಪುಗಳು ಅರ್ಥೈಸ್ಕೊಳ್ತಾರೆ. ಏನು ನಾವೇನಾರ ಮಾತಾಡ್ತೀವಿ, ಏನಾರ ಅರ್ಥೈಸ್ತಾರೆ. ಹೀಗಾಗಿ ಯಾವುದೇ ಊಹಾಪೋಹಗಳಿಗೆ ಕೊಡೋದು ಬೇಡ. ಈ ಸಿ ಸಿ ಎಲ್ ಜಗದ್ಗುರು ಹೇಳಿರ್ಬೋದು, ಬಿದಿರಿ ಅವ್ರ ಜೊತೆ ನಾನು ಸ್ವತಃ ಮಾತನಾಡಿದ್ದೇನೆ. ಅವ್ರು ಏನು ಹೇಳಿದ್ದಾರೆ, ನಾವೇನು ಇದನ್ನು ಟೀಕೆ ಮಾಡಲಿಕ್ಕೆ ಹೋಗಲ್ಲ, ಮಾಡ್ತೇವೆ, ಆದ್ರೆ ನಮಗೆ ಅನ್ಯಾಯ. ಹೌದ್ರಿ, ಹೊರನೋಟದಿಂದ ಯಾಕೆ ಮಾತಾಡ್ತೀರಿ? ಶಾಮನೂರು ಶಿವಶಂಕರ್ ಇರ್ಬೋದು. ನಾನು ನಿನ್ನೆ ಹೇಳಿದ್ದೇನೆ, ಎಂ ಬಿ ಪಾಟೀಲರು ಹೇಳಿದ್ದಾರೆ, ಒಂದು ಕೋಟಿ ಸುಮಾರಿಗೆ ಲಿಂಗಾಯತ್ ಜನ ಕರ್ನಾಟಕದಲ್ಲಿ ಇದ್ದಾರೆ. ಆದರೆ ಉಪಜಾತಿಗಳದು ನಮ್ಮಲ್ಲಿ. ಆ ಉಪಜಾತಿಗಳ ಹೆಸರು ಬರ್ಸಿರೋ ತಪ್ಪು ಯಾರ್ದು? ತಪ್ಪು ಯಾರ್ದು? ಯಾರೇ ಇರಲಿ, ನಾವು ಬರೆಸ್ಬೇಕಲ್ಲ ಅದನ್ನ.
ಬರ್ಸುವಂಥ ಸಂದರ್ಭದಲ್ಲಿ ನಾವು ಲಿಂಗಾಯತ್ ಅಂತ ಬರ್ಸಿನೇ ಮುಂದೆ ಉಪಜಾತಿ ಕೊಡಬೇಕು. ಅದನ್ನ ಇದು ಬರಲಿ, ಬಂದ ಮೇಲೆ ಅದನ್ನು ತಿದ್ದುಪಡಿ ಮಾಡ್ಲಿಕ್ಕೆ ಸಾಧ್ಯ ಆದರೆ ಮುಖ್ಯಮಂತ್ರಿಗಳು ತೀರ್ಮಾನ ತೆಗೆದುಕೊಳ್ತಾರೆ. ಇದೇನು ದೊಡ್ಡ ವಿಚಾರ ಅಲ್ಲ, ಇದು ಮಾಡಲಿಕ್ಕೆ ಅವಕಾಶಗಳಿದ್ದಾವೆ, ತಪ್ಪುಗಳನ್ನು ತಿದ್ದಲಿಕ್ಕೆ ಅವಕಾಶಗಳಿದ್ದಾವೆ, ಅದನ್ನು ಮಾಡೋಣ. ಇನ್ನು ಎರಡನೇದಾಗಿ ಒಂದು ಮಾತನ್ನು ಹೇಳ್ತೇನೆ, ಕರ್ನಾಟಕದಲ್ಲಿ ಎಂಬ ಇದನ್ನು ಜಾರಿ ಕೊಟ್ಟರೆ ಎಂಬತ್ತೈದು ಪರ್ಸೆಂಟು ರಿಸರ್ವೇಷನ್ ಕೊಡಬೇಕಂತ ಈಗ ಅವರು ಜಯಪ್ರಕಾಶ್ ಹೆಗಡೆ ಅವರು ಹೇಳಿದ್ದಾರೆ. ಎಂಬತ್ತೈದು ಪಾಯಿಂಟ್ ಒಂದು ಅಂತ ನಾನು ಪತ್ರಿಕೆಯಲ್ಲಿ ಓದಿದ್ದು, ಮತ್ತೆ ಹೇಳಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ. ಅಂದರೆ what I read in the paper, I don't know whether is true or not. ಯಾಕಂದ್ರೆ ಮತ್ತೆ ನಮ್ಮ ನಿಮ್ಮ ಕಮ್ಯುನಿಕೇಷನ್ ಗ್ಯಾಪ್ ಆಗೋದು ಬೇಡ. ಹಾಂ, ಯಾಕಂದರೆ what I read in the paper, ಅದಕ್ಕೆ yes if it is so ಸರಿ ಇದೆ ಅವ್ರು ಹೇಳಿದ್ದು ಅಂತ ನಾನು ಇದ್ದರೆ ನಾನು ಅದನ್ನು ಮೊದಲೇ ಹೇಳ್ಬಿಟ್ಟಿದ್ದೇನೆ ರಿಸರ್ವೇಷನ್ನು. ಆಮೇಲೆ ಈ ರಿಸರ್ವೇಷನ್ ಎದಕ್ಕೆ? ಶೈಕ್ಷಣಿಕ ಮತ್ತು ನೌಕರಿಗಾಗಿ. ಇದರಿಂದ ಎಷ್ಟು ಪ್ರಮಾಣದಲ್ಲಿ ನೌಕರಿ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಯಾಕಂದರೆ ನೌಕರಿ ಇರೋದೇ ಕೇವಲ ಏಳು ಲಕ್ಷ ಹತ್ತು ಸಾವಿರ ಮಾತ್ರ ಎಲ್ಲಿ ಕರ್ನಾಟಕದಲ್ಲಿ. ಆ ಏಳು ಲಕ್ಷ ಹತ್ತು ಸಾವಿರದಲ್ಲಿ ಮೂರು ಮೂರುವರೆ ಲಕ್ಷ ಬರೀ ಕನ್ನಡ ಶಾಲೆ ಮಾಟ್ರು ಇದ್ರ ಟೀಚರ್ ಇದ್ದಾರೆ. ಹೀಗಾಗಿ ಎಷ್ಟೋ ಮಟ್ಟಿಗೆ ಸ್ವಲ್ಪ ಅನುಕೂಲ ಆಗ್ತದೆ, ಕೆಲವು ವರ್ಗಕ್ಕೆ ಇದಾಗ್ತದೆ. ಈಗ ಲಿಂಗಾಯತರಿಗೂ ಕೂಡ ತ್ರೀ ಬಿ ಕೊಟ್ಟಿದ್ದಾರೆ. ಟೂ ಎ ತ್ರೀ ಬಿಗೆ ಏನೂ ವ್ಯತ್ಯಾಸ ಇಲ್ಲ. ಟೂ ಬಿ ತ್ರೀ ಎಗೆ ಏನು ವ್ಯತ್ಯಾಸ? ಟೂ ಎ ಹದಿನೈದು ಪರ್ಸೆಂಟ್ ಇದೆ, ಅದರಲ್ಲಿ ಹಿಂದುಳಿದ ಜಾತಿಗಳು ಸಾಕಷ್ಟಿದ್ದಾವೆ. ಅಲ್ಲಿ ಎಂಟು ಲಕ್ಷ ಕಟ್ ಆಫ್ ಇದೆ, ಏನೋ ಇನ್ಕಮ್ ಎಂಟು ಲಕ್ಷಕ್ಕಿಂತ ಕಟ್ ಆಫ್ ಇನ್ಕಮ್ ಇದ್ದರೆ ನಿನ್ನೆ ನಾನು ಹೇಳಿದೆ ಉದಾಹರಣೆ ರಾಜಶೇಖರ್ ಇಟ್ನಾಳಿದ್ದಾರೆ ಅಂತೇಳಿ. ಫಾರ್ ಎಕ್ಸಾಂಪಲ್, ಮತ್ತೆ ರಾಜಶೇಖರ್ ಸರ್ಟಿಫಿಕೇಟ್ ಕೊಡಲ್ಲ ಅಂತ ಬರಿಬೇಡ್ರಿ ನೀವು. ಅವ್ರ ಇನ್ಕಮ್ ಎಂಟು ಲಕ್ಷಕ್ಕಿಂತ ಜಾಸ್ತಿ ಇದೆ ಅಂತ ಇಟ್ಕೊಳ್ಳಿ. ಇವ್ರದ್ದು ಇವ್ರ ಮಕ್ಕಳಿಗೆ ಟು ಎ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಬರೋಲ್ಲ, because income limit. ಇದು ಎಲ್ಲ ಇವನ್ ತ್ರೀ ಬಿನಲ್ಲೂ ಲಿಂಗಾಯತರಿಗೂ ಅಷ್ಟೇ, eight lakh is a cut off. ಇವ್ರಿಗೇನು ಸ್ಪೆಷಲ್ ಇಲ್ಲ. Only for S C S T there is no income limit. ಮತ್ತು ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ರಿಸರ್ವೇಷನ್ ಕೊಡಬೇಕು, because it is the Indian constitution. ಆದರೆ ನಮ್ಮ ಬೇರೆ ಜಾತಿಗಳಿಗೆ, ಹಿಂದುಳಿದ ಜಾತಿಗಳಿಗೆ ಅಂದರೆ ಕರ್ನಾಟಕದಲ್ಲಿ ಒಕ್ಕಲಿಗರು ಲಿಂಗಾಯತರು ಕೂಡ ಹಿಂದುಳಿದವರೇ, ಎಕ್ಸೆಪ್ಟ್ ಮೂರು ಜಾತಿ ಬಿಟ್ಟು, ಬ್ರಾಹ್ಮಣರು, ನಗರ, ಜೈನ್ ಮೂವರು ಬಿಟ್ಟರೆ ಎಲ್ಲ ಜಾತಿಗಳು ಹಿಂದುಳಿದವರೇ.
ಬ್ರಾಹ್ಮಣ ಸರ್ ಇನ್ನೊಂದು.
ಬ್ರಾಹ್ಮಣ, ನಗರತ್, ನಗರತ್ ಅಂತ ಯಾರು ಇದ್ದಾರೆ ಬೆಂಗಳೂರು ಕಡೆ, ಜೈನ್ ಬಿಟ್ಟರೆ ಉಳ್ಕಿದವರೆಲ್ಲ
ರೆಡ್ಡರು ಶ್ರೀಮಂತರು.
ಎಲ್ಲರೂ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದವರು. ಆರ್ಥಿಕ ಹಿಂದುಳಿಕೆಗೆ ರಿಸರ್ವೇಷನ್ ಇಲ್ಲ ಎಲ್ಲಿ ಸಂವಿಧಾನದಲ್ಲಿ. ಅದಕ್ಕೆ ಇವರು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಾರೆ ಅಂತ ಹೇಳಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಆಗಲಿ. ಈಗ ಅದು ಹೊರಗೆ ಬಂದಿರೋದನ್ನು ನಾನು ಸ್ವಾಗತಿಸ್ತೇನೆ.